ಇರೋದು ಫಸ್ಟ್ ಬ್ಯಾಗ್ ಒಂದು ಕಡೆ ಇರೋ ಬ್ಯಾಗ ನಗಡೆ ಎಲ್ಲ ಬ್ಯಾಗ್ಲೂ ಕೊಂಡಿಯಲ್ಲ ಇದ್ದೀನಿ ಬ್ಯಾಗ ನನ್ನ ಬ್ಯಾಗ ಊಟ ಊಟದ ಬ್ಯಾಗ್ ಪಕ್ಕದಲ್ಲಿ ಎರಡು ಬ್ಯಾಗ್ ಇಟ್ಟಿದ್ದೀನಿ ಅದರ ಮೊದಲನೇ ಬ್ಯಾಗ ಹ್ಞೂ ಹ್ಞೂ ಟಿಕೆಟ್ ಬ್ಯಾಗ್ ಎತ್ತಳಿ ಊಟ ತಿನ್ನ ಊಟ ಈಗ ನಾವು ಬಂದಿಲ್ವೇನೋ ನಮಗೆ ಅವರು ಅವ್ರು ಬರ್ತಾರ ದಿನ ಬಂದರೆ ಇಲ್ಲಿ ತೊಂದರೆ ಕೊಡ್ತೀನೇನೋ ಅಷ್ಟು ಹಿಂಸೆ ಅಂಗ್ತಾರೆ ಅಕ್ಕಿ ಅವ್ರಿಗೆ ಕೊಡಲಿಲ್ಲ ಅಂತ ನಾನು ತಗೊಂಡು ಬರ್ತೀನಿ ಇದು ನಮ್ಮ ಹದಿಮೂರನೇ ಬ್ರಾಂಚು ಮೋರ್ ಸೂಪರ್ ಮಾರ್ಕೆಟು ನಮ್ಮ ಮೈಸೂರಲ್ಲಿ ಓಪನ್ ಮಾಡ್ತಾ ಇರೋದು ಇದು ಗ್ರಾಹಕರ ಒತ್ತಾಯದ ಮೇಲೆಗೆ ನಾವು ಇಲ್ಲಿ ಹದಿಮೂರನೇ ಮೋರ್ ಸೂಪರ್ ಮಾರ್ಕೆಟನ್ನು ಇವತ್ತು ಏಪ್ರಿಲ್ ಇಪ್ಪತ್ತೈದಕ್ಕೆ ಲಾಂಚ್ ಮಾಡ್ತಾ ಇದ್ದೀವಿ ಗ್ರಾಹಕರ ರೆಸ್ಪಾನ್ಸು ತುಂಬ ಚೆನ್ನಾಗಿದೆ ಈಗ ಉದ್ಘಾಟನೆಯ ಪ್ರಯುಕ್ತವಾಗಿ ನಾವು ಮೂರು ಸಾವಿರದ ಐನೂರು ಪರ್ಚೇಸ್ ಮಾಡಿದ್ರೆ ಒಂದು ಏಳ್ನೂರೈವತ್ತು ರೂಪಾಯಿದು ಕುಕ್ಕರನ್ನು ಫ್ರೀಯಾಗಿ ಕೊಡ್ತಾ ಇದ್ದೀವಿ ಮತ್ತು ಸಾವಿರದ ಐನೂರು ಪರ್ಚೇಸ್ ಮಾಡಿದ್ರೆ ನೂರೈವತ್ತು ರೂಪಾಯಿತು ಪ್ಲಾಸ್ಟಿಕ್ ಕಂಟೈನರ್ನು ಫ್ರೀಯಾಗಿ ಕೊಡ್ತಾಯಿದ್ದೀವಿ ಮತ್ತು ಪ್ರತಿಯೊಂದು ಗ್ರಾಹಕರು ಇನ್ನೂರ ಮೂವತ್ತೈದು ಕೊಟ್ಟು ಒಂದು ಮೆಂಬರ್ಶಿಪ್ ಮಾಡಿಕೊಂಡ್ರೆ ಒಂದು ವರ್ಷ ಗಂಟ ಅವರಿಗೆ ಐದು ಪರ್ಸೆಂಟು ಡಿಸ್ಕೌಂಟು ಪ್ರತಿ ದಿವಸವೂ ಇರುತ್ತೆ ಪ್ರತಿಯೊ ದಿವಸನೂ ಅವರಿಗೆ ಫೈವ್ ಪರ್ಸೆಂಟ್ ಡಿಸ್ಕೌಂಟು ಪ್ರತಿಯೊಂದು ಪ್ರತಿಯೊಂದು ಪ್ರಾಡಕ್ಟ್ ಮೇಲೂ ಐದೈದು ಪರ್ಸೆಂಟು ಡಿಸ್ಕೌಂಟ್ ಸಿಗುತ್ತೆ ಅವರಿಗೆ ಈಗ ನಾವು ಶುರು ಮಾಡಿರೋದು ಸರಸ್ವತಿಪುರಮಲ್ಲಿ ಬಂದುಬಿಟ್ಟು ಹದಿಮೂರನೇ ಶಾಖೆಯನ್ನು ಪ್ರಾರಂಭ ಮಾಡಿದ್ದೇವೆ ಕಾಮಾಕ್ಷಿ ರೋಡ್ ಬರುತ್ತಲ್ಲ ಕಾಮಾಕ್ಷಿ ರೋಡಿಂದ ಬರೋ ಬರೋದ ರೋಡಲ್ಲಿ ಆರ್ ಆರ್ ಕೆ ಆರ್ ಕೆಡ್ ಅಂತ ಅಂದ್ಬಿಟ್ಟು ಬಿಲ್ಡಿಂಗ್ ಹೆಸರು ಅದರಲ್ಲಿ ಬಂದುಬಿಟ್ಟು ನಾವು ಇದನ್ನು ಪ್ರಾರಂಭಿಸಿದ್ದೇವೆ ಡ್ರೈ ಫ್ರೂಟ್ಸ್ ಬಂದು ಕಾಂಬಿ ಒಂದೂವರೆ ಕೆ ಜಿಗೆ ಸಾವಿರದ ನೂರ ಇಪ್ಪತ್ತೊಂಬತ್ತು ಆಗುತ್ತೆ ಅದು ಮೋರ್ ಡೈಮಂಡ್ ಕಸ್ಟಮರ್ ಯಾರೆಲ್ಲ ಮೆಂಬರ್ಶಿಪ್ ಆಗಿದ್ದಾರೋ ಅವರಿಗೆ ಮಾತ್ರ ಅದು ಇದು ಇರ್ತದೆ ಅವರಿಗೆ ಅವ್ರಿಗೆ ಮಾತ್ರ ಇನ್ನೂರು ರೂಪಾಯಿ ಅವರಿಗೆ ಕಡಿಮೆ ಆಗುತ್ತೆ ಮತ್ತು ತರಕಾರಿ ಸಾಮಗ್ರಿಗಳಿಗೂ ನಮಗೆ ಇವತ್ತು ಈರುಳ್ಳಿ ಬೆಲೆ ಬಂದುಬಿಟ್ಟು ಮಾರ್ಕೆಟಲ್ಲಿ ಬಂದುಬಿಟ್ಟು ಇಪ್ಪತ್ತಿಂದ ಇಪ್ಪತ್ತೆರಡು ರೂಪಾಯಿ ಇದೆ ನಮ್ಮಲ್ಲಿ ಬಂದ್ಬಿಟ್ಟು ಹದಿನೆಂಟು ರೂಪಾಯಿಗೆ ನಾವು ಉದ್ಘಾ ಉದ್ಘಾಟನೆ ಪ್ರಯುಕ್ತವಾಗಿ ಇದ್ದೀವಿ ನನ್ನ ಹೆಸರು ಅಯ್ಯಣ್ಣ ಅಂತಂದ್ಬಿಟ್ಟು ನಾನು ಈ ಮೋರ್ ಸೂಪರ್ ಮಾರ್ಕೆಟ್ನ ಏರಿಯಾ ಮ್ಯಾನೇಜರು ನಾನು ಬಂದು ಮೈಸೂರಿನಲ್ಲಿ ಹದಿಮೂರು ಸ್ಟೋರು ಕೊಡಗು ಮತ್ತು ಮಂಡ್ಯ ಕಡೆ ಎಲ್ಲ ಕಡೆ ನಾನು ಇಪ್ಪತ್ನಾಲ್ಕು ಬ್ರಾಂಚನ್ನ ನಾನು ನೋಡ್ಕೊತಾ ಇದ್ದೀನಿ ಹೌದು ಹೌದು ಇದುವರೆಗೂ ಚೆಕ್ ಮಾಡೋದ್ರಲ್ಲಿ ಗ್ರಾಹಕರು ಬೆಳಿಗ್ಗಿಂದ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ ಪ್ರತಿಯೊಬ್ಬರು ನಮ್ಮ ಕ್ವಾಲಿಟಿ ಮತ್ತು ಪ್ರತಿಯೊಂದನ್ನು ನೋಡ್ಬಿಟ್ಟು ತುಂಬ ಖುಷಿ ಪಡ್ತಾ ಇದ್ದಾರೆ ಅವ್ರಿಗೇನು ಅಂತಂದರೆ ಇಂಥದ್ದೊಂದು ಬ್ರ್ಯಾಂಚು ಇಲ್ಲಿ ಸರಸ್ವತಿಪುರಮಿಂದ ಸುಮಾರು ವರ್ಷದಿಂದ ಅವ್ರು ಇದ್ದರು ಆ ಗ್ರಾಹಕರ ನಾವು ಒಂದು ಸರ್ವೆ ಮಾಡಿದಾಗ ಗ್ರಾಹಕರು ಏನು ಹೇಳಿದ್ರು ಇಲ್ಲಿ ಒಂದು ಮೂರು ಬೇಕು ಅಂತ ಅಂದ್ಬಿಟ್ಟು ಕೇಳಿದಾಗ ನಾವು ಏನು ಮಾಡಿದ್ವಿ ನಮ್ಮ ಕಂಪನಿಯವರಿಗೆ ಹೇಳಿ ಅವರೆಲ್ಲ ಬಂದು ಇಲ್ಲಿ ವಿಸಿಟ್ ಮಾಡಿ ಈ ಸೈಟನ್ನ ನಾವು ಓಕೆ ಮಾಡಿದ್ವಿ ಇದು ಗ್ರಾಹಕರ ಒತ್ತಾಯದ ಮೇರೆಗೆ ನಾವು ಇದನ್ನು ಪ್ರಾರಂಭಿಸಿರೋದು ಕಾಂಪಿಟೇಷನ್ ನಾವೀಗ ಪ್ರತಿಯೊಂದು ಕಸ್ಟಮರಿಗೂ ಐದು ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾ ಇದೀವಿ ಕಂಪೇರ್ ಟು ನಾವು ಮಾರ್ಕೆಟ್ಗಿಂತ ನಾವು ಕಡಿಮೆನೇ ಬೆಳೆಯೋ ಇಲ್ಲ ಇಲ್ಲ ಬೆಲೆ ಹೆಚ್ಚು ಮಾಡಿ ಯಾವುದೇ ಕಾರಣಕ್ಕೂ ಡಿಸ್ಕೌಂಟ್ ಇರೋ ಪ್ರಾಡಕ್ಟಲ್ಲಿ ಆಫರು ನಮ್ಮಲ್ಲಿ ಯಾವುದರಲ್ಲಿ ಇರುತ್ತೆ ಅದ್ರ ಮೇಲೆ ಐದು ಪರ್ಸೆಂಟ್ ಎಕ್ಸ್ಟ್ರಾ ಯಾಕಂದ್ರೆ ಪ್ರತಿಯೊಂದು ಪ್ರಾಡಕ್ಟಲ್ಲಿ ಐದು ಪರ್ಸೆಂಟ್ ಕಮ್ಮಿ ಇರೋದರಿಂದ ನಾವೇನು ಸ್ವಲ್ಪ ಬೇರೆ ಮಾರ್ಕೆಟಿಂದ ನಾವೇ ಕಡಿಮೆ ಇದ್ದೀವಿ ಕ್ವಾಲಿಟಿ ವೈಸ್ ಸೂಪರಾಗಿದೆ ಸರ್ ಯಾವುದೇ ಕಾರಣಕ್ಕೂ ಏನೇ ಪದಾರ್ಥಗಳು ಪ್ರಾಬ್ಲಮ್ ಆದರೂ ಕೂಡ ಪ್ರತಿಯೊಂದು ಗ್ರಾಹಕರಿಗೂ ನಾವು ಅದನ್ನು ರೀಪ್ಲೇಸ್ಮೆಂಟ್ ಮಾಡೋದಾಗಲಿ ಪ್ರತಿಯೊಂದನ್ನು ನಾವು ಅದನ್ನು ನಾವು ಅದನ್ನು ಕಾಪಾಡ್ಕೋತೀವಿ ಏನು ತೊಂದರೆ ಇಲ್ದಂಗೆ ನಾವು ಗ್ರಾಹಕರಿಗೆ ಇಲ್ಲ ಎಕ್ಸ್ಪೈರಿ ಡೇಟು ಯಾವುದೇ ಕಾರಣಕ್ಕೂ ಜಾಸ್ತಿ ಬರಲ್ಲ ಯಾಕಂದರೆ ಪ್ರತಿಯೊಂದು ಸ್ಟೋರಿಗೆ ಒಂದು ಐಟಮ್ ಬರಬೇಕಾದ್ರೆ ಪ್ರತಿಯೊಂದನ್ನು ಹೊಸ್ದಾಗೇ ಬಂದ್ಬಿಟ್ಟು ನಾವು ಖರೀದಲ್ ಖರೀದಿ ಮಾಡಿರ್ತೇವೆ ಮತ್ತೆ ಇಲ್ಲಿ ನಮ್ಮ ಸ್ಟಾಫ್ಗಳು ಯಾರೆಲ್ಲ ಇರ್ತಾರೋ ಪ್ರತಿಯೊಬ್ಬರು ಅದನ್ನ ಚೆಕ್ ಮಾಡ್ತಾರೆ ಅಕಸ್ಮಾತ್ ಯಾವುದೇ ಇತ್ತು ಅಂತಂದರೆ ಕೂಡ ನಾವು ಅದನ್ನ ಪೋಸ್ಟ್ ಮಾಡಿ ನಾವು ಕಾರ್ಪೊರೇಷನ್ಗೆ ಹಾಕ್ಬಿಡ್ತೀವಿ ಇಲ್ಲಾಂದ್ರೆ ವಾಪಸ್ ಕಳಿಸ್ಬಿಡ್ತೀವಿ ಅಷ್ಟೇ ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ ಕಮ್ಮಿ ಪ್ರೈಸು ಇದೆ ತಗೋಬಹುದು ಒಳ್ಳೆ ಒಳ್ಳೆಯದೇ ದೂರ ಹೋಗ್ತಿದ್ವಿ ಇಲ್ಲ ಎತ್ತರೇ ಇದೆ ತುಂಬ ಅನುಕೂಲ ಆಗಿದೆ ಇಲ್ಲಿ ಆಗಿರೋದಕ್ಕೆ ಅಂಜಲಿ ಇಲ್ಲ ಆಗಿದ್ದಕ್ಕೆ ಖುಷಿ ಆಯ್ತು ಯಾಕೆಂದರೆ ನಾವು ಇಲ್ಲಿಂದ ಕುವೆಂಪು ನಗರ್ಗೆ ಹೋಗ್ತಿದ್ವಿ ಅಥವಾ ಅಲ್ಲಿ ರಾಘವೇಂದ್ರ ಸ್ವಾಮಿ ಮಠ ಇದೆಯಲ್ಲ ಅಲ್ಲಿ ಎದುರುಗಡೆ ಹೋಗಿ ಪರ್ಚೇಸ್ ಮಾಡಬೇಕಿತ್ತು ನಮ್ಮ ಮನೆಗೆ ಇದು ಹತ್ರನೇ ಹಾಗಾಗಿ ತುಂಬ ಒಳ್ಳೇದಾಯಿತು ಮೊದಲಿಂದನೂ ಮೋರಲ್ಲಿ ನಾವು ತಗೊಳ್ತಿದ್ದರಿಂದ ಇಲ್ಲಿ ಐಟಮ್ಸ್ ಎಲ್ಲ ಅದೇ ಮೊದಲಿಂದ ಹೇಳ್ತಿದ್ವಲ್ಲ ಅದು ಮೋರಲ್ಲಿ ಚೆನ್ನಾಗೇ ಸಿಗುತ್ತೆ ಸೊ ಹಾಗಾಗಿ ಇಲ್ಲೇ ಆಗಿದ್ದರಿಂದ ಇಲ್ಲೂ ಚೆನ್ನಾಗೇ ಇದೆ ಮೋರ್ ಚೆನ್ನಾಗಿ ಸಿಗುತ್ತೆ ಮೇಘನಾ ಅಂತ